ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತು ಏನು ವಿಶೇಷ ಅಂದರೆ, ನಮ್ಮ ಊರಿನ ಪ್ರಸಿದ್ಧ ದೇವಸ್ಥಾನ ಕಟೀಲು ಶ್ರೀ Durga Parameshwari ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಒಂದು ಲೈಕ್ ಹಾಕೋದನ್ನು ಮರಿಬೇಡಿ. ಈ ನವರಾತ್ರಿ ಇನ್ನೇನು ಬರ್ತಿದೆ, ಈ ವಿಶೇಷ ಸಂದರ್ಭದಲ್ಲಿ ಆ ಜಗನ್ಮಾತೆ ದುರ್ಗಾ ಪರಮೇಶ್ವರಿಯ ಬಗ್ಗೆ ಮಾತನಾಡದೆ ಇನ್ಯಾವ ವಿಷಯದ ಬಗ್ಗೆ ಮಾತಾಡೋದು ಅಲ್ವಾ? ನಮ್ಮ ಊರು ಅಲ್ಲೇ ಒಂದು 100 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಇರೋದ್ರಿಂದ ನಾವು ಚಿಕ್ಕವರಿರುವಾಗಲೇ ನವರಾತ್ರಿ ವಿಶೇಷ ಸಂದರ್ಭದಲ್ಲಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ನಾನು ದೇವಿಯ ಆರಾಧಕಳಾಗಿರೋದಕ್ಕೆ ಈ ಕಟೀಲಿನ ದೇವಿಯು ಕಾರಣ. ಹಾಗೆಯೇ ನಮ್ಮ ಅಜ್ಜನ ಮನೆಯ ಹತ್ತಿರ ಒಂದು ಕುಟುಂಬದ ದೇವಸ್ಥಾನ ಇದೆ, ದುರ್ಗಾ ಗಣಪತಿ ದೇವಸ್ಥಾನ ಅಂತ. ಅಲ್ಲೇ ಇನ್ನೊಂದು ಸ್ವಲ್ಪ ದೂರದಲ್ಲಿ ಒಂದು ಪೊಳ್ಳಕಜೆ ಅಂತ ಹೇಳುವ ಒಂದು ಪ್ಲೇಸು, ಆ ಜಾಗದಲ್ಲೂ Durga Parameshwari ದೇವಸ್ಥಾನ ಇದೆ. ಇದೆಲ್ಲ ಜಾಗಗಳಲ್ಲಿ ನವರಾತ್ರಿಯ ವಿಶೇಷ ಪೂಜೆ ನಡೀತಾ ಇತ್ತು ಚಿಕ್ಕವರಿದ್ದಾಗಲೇ. ಇದೆಲ್ಲ ವಾತಾವರಣದಲ್ಲಿ ನಾವು ಬೆಳೆದಿರೋದ್ರಿಂದ ಒಂಥರ ನವರಾತ್ರಿ ಅಂದರೆ ಒಂಥರ ವಿಶೇಷ ನಮಗೆ. ಹಾಗೆ ನಮ್ಮ ತಾಯಿ ಚಿಕ್ಕವರು ಇರಬೇಕಾದ್ರೇ ಬೆಳಿಗ್ಗೆ ಎದ್ದು ಕೂಡಲೇ ನಮ್ಮ ಹವ್ಯಕ ಭಾಷೆಯಲ್ಲಿ ಪೊಳ್ಳಕಜೆ ಅಬ್ಬೆ ಪೊಳ್ಳಕಜೆ ಅಬ್ಬೆ ಅಂತ ಹೇಳ್ತಾಯಿದ್ರು. ಅಂದರೆ ಅಬ್ಬೆ ಅಂತಂದರೆ ಅಮ್ಮ ಅಂತ. ಅಂದರೆ ಬೆಳಿಗ್ಗೆ ಶುರು ಮಾಡಿದರೆ ಅದನ್ನೇ ಹೇಳ್ತಾ ಇರೋರು. ಅಂದರೆ ಯಾರು ಯಾವ ಕೆಲಸ ಮಾಡಲಿ ಅದನ್ನ ಹೇಳ್ತಾಯಿದ್ರು. ಆಮೇಲೆ ಅವರಿಗೆ ಹುಷಾರಿಲ್ಲ, ಇದಾಯಿತು, ಏಜ್ ಫ್ಯಾಕ್ಟು, ಅವ್ರು ತೀರೋದ್ರು, ಇವತ್ತು ನಮ್ಮೊಂದಿಗೆ ಇಲ್ಲ. ಇದೆಲ್ಲ ಇಂಪ್ಯಾಕ್ಟು ನಮ್ಮ ಮೇಲೆ ಇರೋದ್ರಿಂದ ಒಂದು ದೇವಿಯ ಆರಾಧಕಿಯನ್ನಾಗಿ ಮಾಡಿದೆ ಇವತ್ತು ನನ್ನನ್ನು. ಅಂದರೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಏನು ಕತೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ಇನ್ನು ಕಟೀಲಮ್ಮನ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇಷ್ಟು ಹೇಳಬೇಕಾಯ್ತು ನೋಡಿ. ಮಂಗಳೂರಿಂದ ಸುಮಾರು ಒಂದು 29 ಕಿಲೋಮೀಟ್ರ್ ದೂರದಲ್ಲಿ ಕಟೀಲು ಗ್ರಾಮದಲ್ಲಿ ಈ ಕಟೀಲು ದೇವಸ್ಥಾನ ಇದೆ. ಕಟಿ ಎಂದರೆ ಜಲಧಾರೆ, ತೂಗುವ ಸ್ಥಳ, ಇಲು ಎಂದರೆ ನೆಲೆ. ಈ ದೇವಸ್ಥಾನವು ನಂದಿನಿ ನದಿಯ ಮಧ್ಯದಲ್ಲಿ ಇರುವ ದ್ವೀಪದಂತೆ ಕಾಣುತ್ತೆ. ನೀವು ಹೋಗಿದರೆ ಈಗಾಗಲೇ ಗೊತ್ತಿರ್ಬೋದು ನಿಮಗೆ. ನವರಾತ್ರಿಯಲ್ಲಿ 9 ದಿನವೂ ವಿಶೇಷ ಪೂಜೆ, ಚಂಡಿಕಾ ಹೋಮ ಈ ಥರ ಸೇವೆಗಳು ನಡೆಯುತ್ತೆ ಅಲ್ಲಿ. ತಾಯಿಗೆ ಹೂವಿನ ಪೂಜೆ, ಕುಂಕುಮಾರ್ಚನೆಯ ಸೇವೆ ವಿಶೇಷ. ಇನ್ನು ವಿಶೇಷವಾಗಿ ಏನಾದರೂ ಕೆಲಸ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಅಲ್ಲಿ ಸಿಗುವ ಅನ್ನ ಪ್ರಸಾದವನ್ನು ಬರೀ ಖಾಲಿ ನೆಲದಲ್ಲಿ ಊಟ ಮಾಡುವ ಹರಕೆಯೂ ಇದೆ, ತಾಯಿಗೆ ಸಲ್ಲಿಸುವಂಥ ಅದೊಂದು ಹರಕೆ. ಇನ್ನು ಆ ತಾಯಿಗೆ ಮಂಗಳೂರು ಮಲ್ಲಿಗೆಯ ಹಾರ ತುಂಬ ಇಷ್ಟ. ಇವತ್ತಿಗೂ ಅಲ್ಲಿ ಬಾಳೆ ನಾರಿನಿಂದ ಕಟ್ಟಿದ ಹೂವನ್ನು ದೇವರಿಗೆ ಹಾಕುವುದು ಒಂದು ಸಂಪ್ರದಾಯ.
ಮತ್ತು ಎಳನೀರಿನ ಅಭಿಷೇಕವು ಪ್ರಮುಖವಾದದ್ದು. ಸೀರೆ, ಬಳೆ ಆಕೆಗೆ ಸಮರ್ಪಿಸುವುದಕ್ಕೆ ಭಕ್ತಾದಿಗಳು ತರುವುದು ಪ್ರತೀತಿ. ಇನ್ನು ಆಕೆಗೆ ಕಲಾಪ್ರಿಯೆ ಅಂತಲೂ ಹೇಳ್ತಾರೆ. ನಮ್ಮ ಊರಿನ ಕಲೆ ಯಕ್ಷಗಾನದ ಸೇವೆಯು ಬಹಳ ಪ್ರಮುಖವಾದ ಸೇವೆ. ಕಟೀಲು ಕ್ಷೇತ್ರದ ಯಕ್ಷಗಾನದ ಮೇಳವೂ ಇದೆ. ಮತ್ತು ಇನ್ನೊಂದು ಹೇಳೋದಾದರೆ, ದುರ್ಗಾದೇವಿದು ಒಂದು ಶ್ಲೋಕ ಬರುತ್ತೆ. ದುರ್ಗಾ ದುರ್ಗಾರ್ತಿ ಶಮನಿ ದುರ್ಗಮಚ್ಛೇದಿನಿ ದುರ್ಗಸಾಧಿನಿ ದುರ್ಗನ್ಯೇ ದುರ್ಗಾಚಾರ ವಿನಾಶಿನಿ ಅಂತ. ಇದರ ಅರ್ಥ ಏನಪ್ಪ ಅಂತಂದರೆ, ದುರ್ಗಾ ಕಷ್ಟಗಳಿಂದ ರಕ್ಷಿಸುವವಳು, ದುರ್ಗಾರ್ತಿ ಶಮನಿ ದುರಂತ ಕಷ್ಟ ದುರ್ಗತಿಯನ್ನು ನಾಶ ಮಾಡುವವಳು, ದುರ್ಗ ಸಾಧಿನಿ ಅಂದರೆ ಕಠಿಣ ಕಾರ್ಯಗಳನ್ನು ಸಾಧಿಸುವಲ್ಲಿ ಸಹಾಯ ಮಾಡುವವಳು, ದುರ್ಗನ್ಯೆ ಅಂತಂದರೆ ದುಷ್ಟಶಕ್ತಿಗಳನ್ನು ಗೆಲ್ಲುವವಳು, ದುರಾಚಾರ ಶಮನಿ ಅಂದರೆ ದುಷ್ಟ ಆಚಾರ ಕೆಟ್ಟ ನಡತೆಗಳನ್ನು ನಾಶ ಮಾಡುವವಳು. ಒಟ್ಟಾರೆ ಅರ್ಥ, ಅಪಾರ ಕಷ್ಟಗಳನ್ನು ದೂರ ಮಾಡಿ ಅಸಾಧ್ಯವಾದ ಅಡೆತಡೆಗಳನ್ನು ಕಡಿದು ಹಾಕಿ ದುಷ್ಟಶಕ್ತಿಗಳನ್ನು ಗೆದ್ದು ಕೆಟ್ಟ ನಡತೆಯನ್ನು ನಾಶ ಮಾಡುವ ದೇವಿ ದುರ್ಗಾ ಅಂತ. ಇಷ್ಟು ಇಲ್ಲಿ ತನಕ ಯಾರಾದರೂ ಒಂದು ಸಲನೂ ಕಟೀಲಿಗೆ ಹೋಗಲಿಲ್ಲ ಅಂತಂದರೆ ಹೋಗಿ ಒಂದು ಸಲ ಅಲ್ಲಿ ಹೋಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಬನ್ನಿ. ಮತ್ತು ಇನ್ನೂ ಹೇಳಬೇಕು ಅಂತಂದರೆ, ಆ ಕಡೆ ಪ್ರಕೃತಿ ಸೌಂದರ್ಯ ಎಲ್ಲ ನಿಮಗೆ ಗೊತ್ತಿರ್ಬೋದು. ಸೌತ್ ಕೆನರಾ ಆ ಕಡೆ ಎಲ್ಲ, ಈ ಕಡೆ ಹೋಗುವವರೆಲ್ಲ ಸುಮಾರು ಜನ ನೋಡಿರ್ತೀರ ಈಗಾಗಲೇ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಕೊಲ್ಲೂರು ಹಾಗೂ ಮತ್ತು ಅಸ್ಸಾಮಿನ ಕಾಮಾಖ್ಯದ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ, ಸ್ಟೇ.